ನಮಸ್ತೆ. ಆಸೆ ಪಡು ಸಾಧಿಸು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಮುಕ್ತಿ, ಮೋಕ್ಷ, ನಿರ್ವಾಣ. ಈ ನಿರ್ವಾಣ ಅನ್ನೋ ಪದ ಕೇಳ್ತಿದ್ದಂಗೆ ಏನೇನೋ ತಲೆಗೆ ಬರುತ್ತೆ. ನಿರ್ವಾಣ ಅನ್ನೋ ಸೆಷನ್ಸ್ಗಳು ಕೂಡ ತುಂಬ ಜನ ಮಾಡ್ತಾರೆ ಕೂಡ. ಇಲ್ಲೇನಿದೆ ಅಂದರೆ, ಮಹಾತ್ಮರ ಪುಸ್ತಕಗಳಲ್ಲಿ ನಾವು ನಿರ್ವಾಣ ಅನ್ನೋ ಪದಾನ ಕೇಳಿರ್ತೀವಿ. ಪದೇ ಪದೇ ಅವರ ಪುಸ್ತಕಗಳಲ್ಲಿ ಮಾತ್ರ ಈ ಥರ ಪದಗಳನ್ನು ಕೇಳೋಕ್ಕೆ ಸಾಧ್ಯ. ಯಾಕೆ ಅಂದರೆ ಇದು ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣ್ಬೋದು ನಮಗೆ, ಆದರೆ ಜ್ಞಾನಿಗಳಿಗೆ ಮಾತ್ರ ಗೊತ್ತು ಇದು ಅಷ್ಟು ಸುಲಭವಲ್ಲ. ನಿರ್ವಾಣ ಅನ್ನೋದು ಹಿತಕರನೂ ಅಲ್ಲ, ಅಷ್ಟು ಸುಲಭನೂ ಅಲ್ಲ. ಸದ್ಗುರುನ ಒಬ್ಬರು ಕೇಳಿದ್ರಂತೆ, ನಿರ್ವಾಣ ಅಂದರೆ ಏನು ಅಂತ. ನಿರ್ವಾಣ ಅಂದರೆ ನಗ್ನತೆ, ಏನೂ ಇಲ್ಲದೆ ಇರೋದು, ಏನೂ ಇಲ್ಲದೆ ಇರೋದು, ನಗ್ನತೆ ಅಷ್ಟೆ. ಸಮಾಧಿ ಅಂದರೆ ನಿರ್ವಾಣ ಅಂದರೆ ಸಮಾಧಿಗೆ ಹೋಗೋದಾ ಅಂತ. ಸೊ ಅದಕ್ಕೆ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಸಮಾಧಿ ಅಂದರೆ ಸಮ ಅಂತ ಅಷ್ಟೆ. ಸಮ ಅಂದರೆ ನೆಮ್ಮದಿ, ಬದಲಾವಣೆಗಳಿಲ್ಲದ ಸನ್ನಿವೇಶ, ಶಾಂತಿ ಅನ್ನೋ ಅರ್ಥವನ್ನು ಕೊಡುತ್ತೆ. ಸಮ ಅಂದರೆ, ಧಿ ಅಂದರೆ ಬುದ್ಧಿ ಅಂತ. ಧಿ ಅಂದರೆ ಬುದ್ಧಿವಂತಿಕೆ, ಓಕೆ, ಅಂದರೆ ಬುದ್ಧಿ. ಎಕ್ಸಾಂಪಲ್ ಹೇಗೆ ಅರ್ಥ ಮಾಡಿಸಿದ್ದಾರೆ ಅಂದರೆ, ನಾವು ಒಂದು ಕಲ್ಲನ್ನು ಹೊಡಿತಾ ಇರ್ತೀವಂತೆ, ಆ ಕಲ್ಲನ್ನು ಕೈಯಲ್ಲಿ ಇಟ್ಕೊಂಡು ಅಥವಾ ಕಲ್ಲು ಸುತ್ತ ನಮ್ಮ ಕೈ ಇಟ್ಕೊಂಡು ಹಿಂಗೆ ಹೊಡಿತಾ ಇರ್ತೀವಿ, ಓಕೆನಾ. ಹೊಡಿಬೇಕಾದ್ರೆ ಇದು ಕಲ್ಲು, ಅದ್ರ ಪಕ್ಕದಲ್ಲಿರೋದು ನನ್ನ ಕೈ ಅಂತ ವಿಭಜನೆ ಮಾಡಿ ನೋಡೋ ಅಷ್ಟು ಬುದ್ಧಿ ನಮಗಿರಬೇಕು. ಆಗ ಮಾತ್ರ ನಾವು ಕಲ್ಲಿಗೆ ಮಾತ್ರ ಹೊಡಿತೀವಿ, ಇಲ್ಲ ಅಂದರೆ ನಾವು ಕೈಗೆ ಹೊಡ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಅಪಾಯ ಮಾಡ್ಕೊಳ್ಳೋ ಚಾನ್ಸಸ್ಸು ಇರುತ್ತೆ. ಹಾಗೆಯೇ ಮಾನಸಿಕ ದೌರ್ಬಲ್ಯ ಇರುವಂಥವರಿಗೆ ಊಟನೂ ಕೂಡ ಸರಿಯಾಗಿ ಬಾಯಿಗೆ ಇಟ್ಕೋಬೇಕು ಅಂತ ಗೊತ್ತಾಗಲ್ಲ. ಅಂದರೆ ಕೈಯಲ್ಲಿದೆ, ಬಾಯಿಯಲ್ಲಿದೆ, ಏನು ಆಹಾರ ಹೇಗೆ ತಿನ್ನಬೇಕು ಅನ್ನೋದು ಕೂಡ ಅವರು ಕಳ್ಕೊಂಬಿಟ್ಟಿರ್ತಾರೆ ಅಲ್ವಾ. ಹಾಗೆ ನಾವು ನಮ್ಮ ಜೀವನವನ್ನು ಮಾಡ್ತಾ ಇದ್ದೀವಿ, ಅದೇ ಥರನೇ ನಾವು ಜೀವಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇರೋದು. ಅಂದರೆ ನಾವು ಪರಸ್ಪರ ವಿಶ್ವಾಸದಿಂದ ಜೀವನ ಮಾಡಬೇಕು ಅಂದರೆ ಬರೀ ಆಹಾರಕ್ಕಲ್ಲ, ಪರಸ್ಪರ ವಿಶ್ವಾಸದಿಂದ ಕೂಡಿ ಬಾಳಬೇಕು ಅಂದರೆ, ಎಲ್ಲರೊಂದಿಗೂ ಒಂದಾಗಿ ಬಾಳಬೇಕು ಅಂದರೆ ಬುದ್ಧಿಯ ಅಗತ್ಯ ಇದೆ. ಬುದ್ಧಿ ಅನ್ನೋದು ತುಂಬ ಇಂಪಾರ್ಟೆಂಟಾಗಿ ಬೇಕಾಗಿದೆ. ಆದರೆ ಕೆಲವೊಂದು ಕನ್ಫ್ಯೂಷನ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ನಾವು. ಕೆಲವೊಂದು ಧರ್ಮಗಳಲ್ಲಿ ಏನು ಹೇಳುತ್ತೆ ಅಂದರೆ, ಇದು ಬೇರೆ ಅಲ್ಲ, ಅದು ಬೇರೆ ಅಲ್ಲ, ಎಲ್ಲವೂ ಒಂದೇ, ಅದೇ ದೇವರು ಅಂತ ಹೇಳಿದ್ದಾರೆ. ಆದರೆ ನಮಗೆ ಗೊತ್ತಿರಬೇಕು, ಒಂದು ಶಕ್ತಿನೇ ವಿಜ್ಞಾನ ಅಂತ ನಾವು ಡಿಕ್ಲೇರ್ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಒಂದು ಎನರ್ಜಿನೇ ವಿಜ್ಞಾನ ಅಂತ. ಆದರೆ ಇದನ್ನೇ ನಾವು ಬುದ್ಧಿಯಿಂದ ನೋಡಬೇಕಾಗಿರೋದು. ಅದೇನಂತ ಅಂದರೆ, ಎಲ್ಲವೂ ಒಂದೇ ಅನ್ನೋದು ಬರೀ ಮಾತುಗಳಲ್ಲಿ ಹೇಳೋದಲ್ಲ, ಅದನ್ನು ನಾವು ಅನುಭವಿಸ್ಬೇಕು, ಗ್ರಹಿಸಬೇಕು. ಅದೇ ಆಧ್ಯಾತ್ಮ. ಅಂದರೆ ಶಕ್ತಿನೇ ಬೇರೆ, ವಿಜ್ಞಾನನೇ ಬೇರೆ, ಜ್ಞಾನನೇ ಬೇರೆ, ವಿಜ್ಞಾನನೇ ಬೇರೆ. ಈ ರೀತಿ ನಾವು ವಿಂಗಡಿಸಿ ನೋಡುವಂಥ ಒಂದು ಮನಸ್ಥಿತಿಗೆ ನಾವು ಹೋಗಬೇಕು ಅಂದರೆ ನಮಗೆ ಧಿ ಅಂದರೆ ಬುದ್ಧಿ ಅವಶ್ಯಕತೆ ಇದೆ. ಬುದ್ಧಿಯಿಂದ ನೋಡಿದ್ರೆ ಮಾತ್ರನೇ ನಾವು ಯಾವುದನ್ನು ಇಟ್ಕೋಬೇಕು, ಯಾವುದನ್ನು ಬಿಡಬೇಕು ಅನ್ನೋದು ನಮಗೆ ಅರ್ಥ ಆಗುತ್ತೆ. ಎಲ್ಲವೂ ಒಂದೇ ಅಂತ ನಾವು ಮಿಕ್ಸ್ ಮಾಡಿಕೊಂಡು ಕನ್ಫ್ಯೂಷನ್ ಆಗಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಿದ್ದಾರೆ. ಇಲ್ಲ ಅಂತ ಅಂದರೆ ಯಾರೋ ಹೇಳಿದ್ದಾರೆ ಅಂತ ಅದನ್ನೇ ನಾವು ನಂಬಿಟ್ರೆ ದೌರ್ಬಲ್ಯ ಅದು. ದೇವ್ರ ಬಗ್ಗೆ ನಮಗಿರುವಂಥ ದೇವರ ಗ್ರಹಿಕೆ ಬಗ್ಗೆ ನಮಗೆ ನಾವು ಮಾನಸಿಕ ದೌರ್ಬಲ್ಯ ಆಗ್ಬಿಡ್ತೀವಿ ನಾವು. ಸೊ ಎನರ್ಜಿ ಅನ್ನೋದೇ ಬೇರೆ, ಸೈನ್ಸ್ ಅನ್ನೋದೇ ಬೇರೆ. ಸೈನ್ಸ್ ಆ್ಯಂಡ್ ಎನರ್ಜಿ ಎರಡನ್ನೂ ಕೂಡ ಸೂಕ್ಷ್ಮವಾಗಿ ನೋಡುವಂಥ ಜ್ಞಾನ ನಮಗೆ ಬರಬೇಕಂತ. ಆ ಜ್ಞಾನ ಯಾವುದರಿಂದ ಬರುತ್ತೆ ಅಂದರೆ ಕೆಲವೊಂದು ಸಾಧನೆಗಳಿಂದ ಬರುತ್ತೆ. ಸಾಧನೆ ಅಂದರೆ ಮೆಟೀರಿಯಲಿಸ್ಟಿಕ್ ಸಾಧನೆ ಅಲ್ಲ, ಮೆಡಿಟೇಷನ್ಸ್ ಆಗಿರ್ಬೋದು, like different types of meditations ಆಗಿರ್ಬೋದು. ಆಧ್ಯಾತ್ಮದ ಒಂದು ದಾರಿಯಿಂದ, ಇನ್ನರ್ ಜರ್ನಿಯಿಂದ ನಮಗೆ ಈ ಒಂದು ಸೂಕ್ಷ್ಮತೆ ಬರುತ್ತೆ. ಆ ಸೂಕ್ಷ್ಮತೆಯಿಂದ ನಮಗೆ ಯಾವುದು ಬುದ್ಧಿಯಿಂದ ನೋಡಬೇಕು, ಯಾವುದು ನಾವು ಅನುಭವದಿಂದ ನೋಡಬೇಕು, ಯಾವುದು ಏನು ಎನರ್ಜಿ, ಯಾವುದು ನಮಗೆ ಕಣ್ಣು ಕಾಣಿಸದೇ ಇರೋ ಒಂದು ಎನರ್ಜಿ, ಯಾವುದು ಸೈನ್ಸ್ ಅಂತ ಬಿಡಿಸಿ ನೋಡೋ ಅಷ್ಟು ನಮಗೆ ಬುದ್ಧಿ ಬರಬೇಕು ಅಂತ ಅಂದರೆ ನಾವು ಸಾಧನೆಗಳನ್ನು ಮಾಡಬೇಕು. ಆದರೆ ಇವತ್ತವರೆಗೂ ಕೂಡ ತುಂಬ ಜನ ಅದಾಗಿಲ್ಲ. ಇದು ಕೇವಲ ಮಹಾನ್ ವ್ಯಕ್ತಿಗಳಿಗೆ ಮಾತ್ರ ಅನುಭವಕ್ಕೆ ಬಂದಿದೆ. ಸಮಾಧಿಯ ನಿಜವಾದ ಅರ್ಥ ಇಲ್ಲಿ ಮಹಾನ್ ವ್ಯಕ್ತಿಗಳಿಗೆ ಮಾತ್ರ ಬಂದಿದೆ. ಆದರೆ ಅವರೂ ಕೂಡ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಮಾತಲ್ಲಿ ಹೇಳಿದ್ರೆ ಅವ್ರಿಗೂ ಕೂಡ ಅದು ಇವತ್ತಿನವರೆಗೂ ಕೂಡ ಸಕ್ಸಸ್ ಆಗಿಲ್ಲ ಮಾತಲ್ಲಿ ಹೇಳಿದ್ರೆ, ಆ್ಯಂಡ್ ಅದು ಆಗೋದೂ ಇಲ್ಲ ಅನ್ನೋದನ್ನು ಹೇಳ್ತಿದ್ದಾರೆ. ಹೇಗೆ ಅಂತ ಅಂದರೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಇದು ಬರೀ ಅನುಭವ, ಅರ್ಥ ಮಾಡ್ಸೋಕ್ಕಾಗದೇ ಇರುವಂಥ ಸ್ಥಿತಿನೇ ನಿರ್ವಾಣ, ನಾವೇ ಅನುಭವಿಸ್ಬೇಕು ಅಂತ. ಹೇಗೆ ಅಂದರೆ ಏನು ಎಕ್ಸಾಂಪಲ್, ಒಬ್ಬರು ಮಹಾರಾಜ ಇದ್ನಂತೆ. ಸೊ ಆ ಮಹಾರಾಜಂಗೆ ಒಂದು ಡ್ರಾಯಿಂಗ್ ಬೇಕು ಅಂತ ಅನ್ನಿಸ್ತಂತೆ. ಆ ಡ್ರಾಯಿಂಗ್ ಹೇಗಿರಬೇಕು ಅಂದರೆ ಆ ಡ್ರಾಯಿಂಗ್ ನೋಡ್ತಿದ್ದಂಗೆ ಈ ದಾರಿ ಎಲ್ಲಿಗೋ ಹೋಗುತ್ತೆ ಅನ್ನೋ ಥರ ನನಗೆ ಬೇಕು ಇಮ್ಯಾಜಿನೇಷನಲ್ಲಿ ಅಂತ ಹೇಳಿದ್ರಂತೆ. ಆಗ ಒಬ್ಬರು ಪ್ರಸಿದ್ಧಿ ಏನು ಚಿತ್ರ ಬರೆಯೋ ಅಂಥವ್ರನ್ನ ಕರ್ಕೊಂಬಂದ್ರಂತೆ. ಅವರು ಗುರು ಕೂಡ ಅಂತೆ. ಅವ್ರು ಬಂದಾಗ ಏನಾಯ್ತಂತೆ, ಈ ಥರ ಬರೀರಿ ಹಿಂಗೆ ಬೇಕು ಅಂದಾಗ ಅವ್ರು ಕೇಳಿದ್ರಂತೆ, ನನಗೆ ಒಂದು ರೂಮ್ ಬೇಕು ಅಂತ. ಇವರು ರೂಮು ಅದಕ್ಕೆ ಬೇಕಾಗಿರೋ ಎಲ್ಲ ಸೆಟಪ್ ಮಾಡಿಕೊಟ್ರಂತೆ. ಒಂದು 2 ತಿಂಗಳು ಬಿಟ್ಬಿಟ್ಟು ಹೋಗಿ ಆ ರೂಮ್ನ ನೋಡಿದ್ರಂತೆ. ಅಲ್ಲಿ ಒಂದು ಗೆರೆ ಕೂಡ ಬರ್ದಿರ್ಲಿಲ್ವಂತೆ, ಡ್ರಾಯಿಂಗ್ ಒಂದು ಗೆರೆ ಕೂಡ ಹಾಕಿರ್ಲಿಲ್ವಂತೆ. ಆಗ ಆ ಮಹಾರಾಜ ಕೇಳಿದ್ನಂತೆ, ಇದೇನಿದು ಒಂದು ಸಣ್ಣ ಗೆರೆನೂ ಹಾಕಿಲ್ವಲ್ಲ ಅಂತ. ಆಗ ಗುರು ಹೇಳಿದ್ರಂತೆ, 3 ವರ್ಷ ನನಗೆ ತೊಂದರೆ ಕೊಡಬೇಡ, ನಾನು ಒಂಟಿಯಾಗಿ ಬಿಟ್ಬಿಡು, ಆಮೇಲೆ ಬಾ ಅಂತ. ಸೊ ಮಹಾರಾಜ ಬೇರೆ ಏನೂ ಆಪ್ಷನ್ ಇಲ್ಲದೆ 3 ವರ್ಷ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ವಂತೆ. 3 ವರ್ಷ ಬಿಟ್ಟು ಹೋದಾಗ ಕುತೂಹಲದಿಂದ ಆ ಒಂದು ಏನು ಡ್ರಾಯಿಂಗ್ನ ನೋಡಿದ್ರಂತೆ. ಆವಾಗ ಅದನ್ನು ನೋಡಿಬಿಟ್ಟು ಕೇಳಿದ್ರಂತೆ ಮಹಾರಾಜ, ಅಲ್ಲ ಈ ದಾರಿ ಅರಮನೆಗೆ ಹೋಗುತ್ತಾ, ತೋಟಕ್ಕೆ ಹೋಗುತ್ತಾ, ದೇವಸ್ಥಾನಕ್ಕೆ ಹೋಗುತ್ತಾ, ಎಲ್ಲಿಗೆ ಹೋಗಿ ಸೇರುತ್ತೆ ಇದು? ಇದ್ರ ಬಗ್ಗೆ ಪೂರ್ತಿಯಾಗಿ ಇದನ್ನು ಮಾಡಿದರೆ ಚೆನ್ನಾಗಿರ್ತಿತ್ತು, ಅಥವಾ ಎಲ್ಲಿಗೆ ಹೋಗುತ್ತೆ ಅಂತ ಅರ್ಥ ಆಗೋ ಥರ ಇದ್ದಿದ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಮಹಾರಾಜ ಆ ಒಂದು ಗುರುನ ಕೇಳಿದ್ರಂತೆ. ಡ್ರಾಯಿಂಗ್ ಬರ್ಸಿರೋ ಗುರುನ ಬರ್ದಿರೋ ಗುರುನ ಕೇಳಿದಾಗ ಗುರು ನಕ್ಬಿಟ್ಟು, ಓಕೆ, ಇದು ಒಂದು ಮಾರ್ಗ, ಎಲ್ಲಿಗೆ ಹೋಗಬೇಕು ಅನ್ನೋದು ನೀನು ಡಿಸೈಡ್ ಮಾಡಬೇಕು. ಇದೊಂದು ಮಾರ್ಗ, ಎಲ್ಲಿಗೆ ಹೋಗಬೇಕು ಅನ್ನೋದು ನಿನ್ನ ಅನುಭವಕ್ಕೆ ಬಿಟ್ಟಿದ್ದು. ನಾನು ಈ ದಾರಿಲಿ ಹೋಗ್ತೀನಿ ಅಂತ ಆ ದಾರಿಲಿ ಹೋದ್ರಂತೆ, ಮಾಯ ಆದ್ರಂತೆ. ಅಂದರೆ ಇವ್ರೇನು ಹೇಳ್ತಿದ್ದಾರೆ ಅಂದರೆ, ಜ್ಞಾನ ಬುದ್ಧಿಯಿಂದ ಮಾತ್ರ ನಾವು ಯಾವ ದಾರಿಲಿ ಹೋಗ್ತಿದ್ದೀವಿ ಅಂತ ನಾವು ಸೂಕ್ಷ್ಮವಾಗಿ ನೋಡ್ಕೊಳ್ಳೋಕ್ಕೆ ಸಾಧ್ಯ. ಇಲ್ಲ ಅಂದರೆ ನಾವು ಯಾವ್ಯಾವುದೋ ದಾರಿಲಿ ಹೋಗ್ತಾ ಇರ್ತೀವಿ, ನನ್ನ ಡೆಸ್ಟಿನಿ ಸಿಕ್ಕಿಲ್ಲ ಅಂತೀವಿ. ರಾಂಗ್ ರೂಟಲ್ಲಿ ಹೋಗ್ಬಿಟ್ಟು ನನಗೆ ಸಿಗಬೇಕಾಗಿರೋ ಜಾಗ ಸಿಕ್ಕಿಲ್ಲ ಅಂದರೆ, ನಾನು ನನ್ನ ಗುರಿನ ತಲುಪೋದಕ್ಕೆ, ನನ್ನ ಡೆಸ್ಟಿನಿನ ತಲುಪೋದಕ್ಕೆ ಯಾವ ದಾರಿಲಿ ಹೋಗಬೇಕಾಗಿದೆ ಆ ದಾರಿಲೇ ಹೋಗಬೇಕು. ಯಾವ್ಯಾವುದೋ ದಾರಿಲಿ ಹೋದರೆ ಆಗಲ್ಲ. ಅದು ಸರಿಯಾದ ದಾರಿಲಿ ಹೋಗೋದಕ್ಕೆ ನನಗೇನು ಬೇಕು? ಬುದ್ಧಿ ಬೇಕು. ಬುದ್ಧಿನ ಇಟ್ಕೊಂಡು ಯಾವ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಆರಾಮಾಗಿ ಆ ದಾರಿಲಿ ನಾನು ಸಾಗೋದೆ ನಿಜವಾಗ್ಲೂ ಸಮಾಧಿ ಅನ್ನೋ ಥರ ಅವ್ರು ಹೇಳ್ತಾ ಇದ್ದಾರೆ. ಅಂದರೆ ಆ ಒಂದು ಮಟ್ಟಕ್ಕೆ ನಾವು ಬೆಳಿಬೇಕು ಅಂತ ಹೇಳ್ತಿದ್ದಾರೆ. ಇದಕ್ಕೆ ನೀಟಾಗಿ ಈ ಮೋಕ್ಷ, ಮುಕ್ತಿ ಅವಕ್ಕೆಲ್ಲ ಏನಂತ ಕರೀತಾರೆ, ಏನಕ್ಕೆ ಅದು ಕರೀತಾರೆ ಅಂತ. ದೇಹ ಅನ್ನೋದು ಒಂದು ಸಾಧನ ಇದ್ದಂಗೆ, ನಮ್ಮ ದೇಹ ಅನ್ನೋದು ಸಾಧನ ಇದ್ದಂಗೆ. ಇದಕ್ಕೆ ನಾವು ಜೀವನ ಬೀಗ ಹಾಕಿ ಇಟ್ಕೊಂಡಿದ್ದೀವಿ. ನಮ್ಮ ದೇಹಕ್ಕೆ ಜೀವ ಇದೆ, ಆ ಜೀವನ ಬೀಗ ಹಾಕಿ ಇಟ್ಕೊಂಡಿರೋದೇ ದೇಹ. ಜೀವಕ್ಕೆ ಬೀಗಾನೇ ದೇಹ. ಸೊ ನಮ್ಮ ದೇಹದಲ್ಲಿ ನಾವು ಜೀವನ ಬೀಗ ಹಾಕಿ ಇಟ್ಕೊಂಡಿದ್ದೀವಿ. ಇದು ಹುಟ್ಟಿನೊಂದಿಗೆ, ಅಂದರೆ ಹುಟ್ಟಿನಿಂದ ಬೇರ್ಪಡಿಸೋದು, ನಮ್ಮ ದೇಹದಿಂದ ನಮ್ಮ ಜೀವವನ್ನು ಬೇರ್ಪಡಿಸೋದೇ ಆ್ಯಕ್ಚುಲ್ ಆಗಿ ಸಮಾಧಿಯ ಸ್ಥಿತಿ, ಆಯಿತಾ? ಆದರೆ ಇಲ್ಲೇನಾಗ್ತಾ ಇದೆ ಅಂದರೆ, ಇದಕ್ಕೋಸ್ಕರ ಏನು ಮಾಡ್ತಿದ್ದಾರೆ ಕೆಲವರು, ಏನು ಹ್ಯಾಂಗ್ ಮಾಡ್ಕೊಂಬಿಡೋದು, ದೇಹನ ದಂಡಿಸ್ಬಿಟ್ಟು ಹೋಗ್ಬಿಡೋದು, ವಿಷ ತಗೊಳ್ಳೋದು, ಈ ರೀತಿ ಮಾಡಿ ನನ್ನ ದೇಹದಿಂದ ನನ್ನ ಜೀವವನ್ನು ನಾವು ಹೊರಗಡೆ ತೆಗಿತಾ ಇದ್ದೀನಿ ಅಂತ ಮಾಡ್ತಾರೆ. ಇದು ಸಮಾಧಿಯ ಸ್ಥಿತಿ ಅಲ್ಲ. ಜೀವಂತ ಸಮಾಧಿ ಅಂತೀವಲ್ಲ, ಸೊ ಇದು ಸಮಾಧಿಯ ಸ್ಥಿತಿ ಅಲ್ಲ, ಇದು ಆತ್ಮಹತ್ಯೆ. ಅಂದರೆ ಹಿಂಸೆಯಿಂದ ನನಗೆ ಈ ದೇಹ ನನಗೆ ಬೇಡ ಅಂತ ಜೀವನೇ ಕಷ್ಟಪಟ್ಟು ಹೊರಗಡೆ ಹೋಗುತ್ತೆ. ಅಂದರೆ ನನಗೆ ಈ ದೇಹದಲ್ಲಿ ಇರೋಕ್ಕಾಗಲ್ಲ ಅಂತ ಹೋಗೋದು ಆತ್ಮಹತ್ಯೆ. ದೇಹನೇ ಆತ್ಮದಿಂದ ಬೇರೆ ಆಗೋದು, ಆತ್ಮನ ದೇಹನೇ ಹೊರಗಡೆ ಕಳಿಸೋದು ಜೀವಂತ ಸಮಾಧಿ. ಸಮಾಧಿ ಅಂದರೆ ದೇಹದಿಂದ ಜೀವವನ್ನು ಯಾವುದೇ ಹರ್ಟ್ ಮಾಡದೆ, ದೇಹಕ್ಕೆ ಯಾವುದೇ ತೊಂದರೆ ಮಾಡದೆ, ದೇಹಕ್ಕೆ ಯಾವುದೇ ಕಷ್ಟ ಕೊಡದೆ, ಉಸಿರು ನಮ್ಮ ದೇಹದಿಂದ, ಅಂದರೆ ನಮ್ಮ ಜೀವ ನಮ್ಮ ದೇಹದಿಂದ ನಿಧಾನವಾಗಿ ಆರಾಮಾಗಿ ಹೊರಗಡೆ ಹೋಗೋದನ್ನು ಮಹಾಸಮಾಧಿ ಅಂತ ಕರೀತಾರೆ. ಇದನ್ನು ಕೇವಲ ಕೆಲವು ಮಹಾತ್ಮರುಗಳು ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇದನ್ನೇ ಮುಕ್ತಿ, ಮೋಕ್ಷ, ನಿರ್ವಾಣ ಅಂತೆಲ್ಲ ಕರೀತಾರೆ.
ಸೊ ಫೈನಲಿ ಈ ಒಂದು ಸ್ಥಿತಿಗೆ ಹೋಗೋದು ಅವರಾಗಲೇ ಹೇಳಿದ್ದಾರೆ, ಅಟ್ರಾಕ್ಟಿವ್ ಅನಿಸುತ್ತೆ, ಬಟ್ ಈಸಿ ಅಲ್ಲ. ಸಾಧನೆಗಳಿಂದ ಆಗಬೇಕಾಗಿರುವಂಥದ್ದಿದು. ಅವರೇ ಕಳಿಸ್ಬಿಡ್ಬೇಕು, ಬಾಯ್ ಅಂದ ತಕ್ಷಣ ನಮ್ಮ ಜೀವ ಹೋಗ್ಬಿಡ್ಬೇಕು, ಈಗ ಹೇಳಿದ ತಕ್ಷಣ ಸರಿ ನೀನು ನಡಿ ಅಂದ ತಕ್ಷಣ ನಮ್ಮ ಹೊರಟ್ಬಿಡ್ಬೇಕು. ಬಟ್ ಹಂಗಾಗಲ್ಲ, ಅದು ನಮಗೆ ಸಾಧನೆ ಮಾಡ್ತಾ ಮಾಡ್ತಾ ಮಾತ್ರ ಆ ಸ್ಥಿತಿಗೆ ನಾವು ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಚೂರು ಕೂಡ ಹಿಂಸೆ ಆಗದೆ, ದೇಹಕ್ಕೆ ಹಿಂಸೆ ಆಗದೆ ದೇಹ ತ್ಯಾಗ ಮಾಡೋದು ಅದು ಸಮಾಧಿ ಅನ್ನೋದು. ಇದು ಯಾವಾಗ ಸಾಧ್ಯ? ಬುದ್ಧಿನ ಬಳಸ್ಕೊಂಡು ಎನರ್ಜಿ ಮತ್ತು ವಿಜ್ಞಾನ ಎರಡನ್ನೂ ಸೂಕ್ಷ್ಮವಾಗಿ ನೋಡೋ ಅಂಥ ಬುದ್ಧಿ ನಮ್ಮಲ್ಲಿದ್ದಾಗ ಮಾತ್ರ ಈ ಸ್ಥಿತಿಗೆ ಹೋಗೋಕ್ಕೆ ಸಾಧ್ಯ. ಆಧ್ಯಾತ್ಮದ ಸಾಧನೆಗಳಿಂದ ಮಾತ್ರ ಇದನ್ನು ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಹೇಳ್ತಿದ್ದಾರೆ. ಹಾಗೆ ಫೈನಲಿ ಏನಂದರೆ, ನಾವು ಜೀವಂತ ಸಮಾಧಿ ಅಂದರೆ ಡೆತ್ ಅನ್ನೋದಕ್ಕಿಂತನೂ ನಾವು ಬದುಕಿದ್ದಾಗಲೂ ಕೂಡ ಓಕೆ ಎಲ್ಲರೊಂದಿಗೆ ಒಂದಾಗಿರುವಂಥದ್ದು, ನಮ್ಮ ಟೈಮ್ ಹತ್ರ ಬಂದಿದೆ ಅಥವಾ ಹೋಗಬೇಕಾದ್ರೂ ಕೂಡ ತೃಪ್ತಿಯಾಗಿ ಹೋಗೋ ಅಂಥದ್ದನ್ನು ನಾವು ಅನುಭವಿಸ್ಬೇಕು. ಸಾವಿಗೆ ಭಯ ಪಡೋದಾಗಿರ್ಬೋದು, ಇದನ್ನು ಬಿಡಬೇಕು. ಫೈನಲಿ ಎಸ್ ಹೌದು ಅಂತ ಈ ಒಂದು ಡಿಟ್ಯಾಚ್ಡಲ್ಲಿ ನಾವಿದ್ದಾಗ, ಯಾರೊಂದಿಗಾದರೂ ಪರವಾಗಿಲ್ಲ, ನನ್ನೊಂದಿಗೆ ನಾನು ಅದನ್ನು ಪ್ರಾಕ್ಟೀಸ್ ಮಾಡಿದಾಗ ಲೈಫಲ್ಲಿ ತುಂಬಾ ನೆಮ್ಮದಿ ಅನಿಸುತ್ತೆ. ಅದೇ ನಿಜವಾದ ಮುಕ್ತಿ, ಮೋಕ್ಷ, ನಿರ್ವಾಣ ಅಂತ. ಸೊ ಇದ್ರ ಬಗ್ಗೆ ತುಂಬ ಡೀಪ್ ಸಾಧನೆ ಮಾಡಬೇಕು ಅಂದರೆ ಮಾಡ್ಕೊಳ್ಳಿ. ಬಟ್ ನಾವು ಬದುಕಿದ್ದಾಗಲೂ ಕೂಡ ಈ ರೀತಿ ಬದುಕ್ಬೋದಾ? ಹೌದು. ಇವತ್ತು ಯಾರನ್ನಾದ್ರೂ ಮೀಟ್ ಮಾಡ್ತೀವಿ ಅಂತ ಅಂದ್ಕೊಳ್ಳಿ. ಈಗ ನಾನು ಯಾವುದೋ ಒಂದು ವ್ಯಕ್ತಿನ ಮೀಟ್ ಮಾಡ್ತೀನಿ, ಆ ವ್ಯಕ್ತಿ ಜೊತೆಗೆ ನನ್ನ ಲಾಸ್ಟ್ ಕಾನ್ವರ್ಸೇಷನ್ ಏನಾಗಿರುತ್ತೆ ಅನ್ನೋದೇ ಮುಕ್ತಿ ಅಂತ ಕನ್ಸಿಡರ್ ಮಾಡೋಣ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಾನೊಬ್ಬ ವ್ಯಕ್ತಿನ ಮೀಟ್ ಮಾಡಿದೆ, ಆ ವ್ಯಕ್ತಿ ಜೊತೆ ಜಗಳ ಆಡಿದೆ, ಕೂಗಾಡಿದೆ, ಕಿರ್ಚಾಡಿದೆ, ಅದು ನನ್ನ ಮನಸ್ಸಿಗೆ ನೋವಾಯಿತು, ನನ್ನ ದೇಹಕ್ಕೆ ಹರ್ಟ್ ಆಯಿತು, ಎಲ್ಲ ಆಯಿತು. ಸೊ ನನ್ನ ಟೈಮ್ ಬಂತು, ನನ್ನ ಡೆತ್ ಆಗೋಯ್ತು. ಈಗೇನಾಯಿತು, ಅದು ಪೇನಿಂದ ಹೊರಗಡೆ ಹೋಗಿದೆ, ನನ್ನ ಆತ್ಮ ಪೇನಿಂದ ಆಚೆ ಹೋಗಿರುತ್ತೆ, ಅಲ್ಲಿ ಮುಕ್ತಿ ನಮಗೆ ಅನುಭವಿಸಿರಲ್ಲ ನಾವು. ಅದೇ ಯಾವುದೇ ವ್ಯಕ್ತಿ ಜೊತೆಗೆ ನಾನು ಮೀಟ್ ಮಾಡಿದಾಗ ಪ್ರತಿಯೊಬ್ಬ ವ್ಯಕ್ತಿ ಜೊತೆಗೂ ಕೂಡ ನನ್ನ ಲಾಸ್ಟ್ ಕಾನ್ವರ್ಸೇಷನ್ ಬೆಸ್ಟ್ ಆಗಿದ್ದಾಗ ಏನಾಗುತ್ತೆ, that's okay, ನಾನು ಯಾರಿಗೂ ಹರ್ಟ್ ಮಾಡಿಲ್ಲ, ಯಾರಿಂದನೂ ನಾನು ಹರ್ಟ್ ಆಗಿಲ್ಲ, ನಾನು I am ready for everything ಅನ್ನೋ ಒಂದು ಫೀಲ್ ಬರುತ್ತೆ. ಆ ರೀತಿ ನಾವು ಪ್ರತಿಯೊಬ್ಬ ವ್ಯಕ್ತಿ ಜೊತೆ, ಪ್ರತಿ ನಮ್ಮ ಪರಿಸರದ ಜೊತೆ, ನಮ್ಮ ಏನು ಪ್ರಾಣಿ ಪಕ್ಷಿಗಳ ಜೊತೆ, ವ್ಯಕ್ತಿಗಳ ಜೊತೆ ಈ ರೀತಿ ಜೀವನ ಮಾಡಿದ್ರೆ ಯಾವಾಗಾದರೂ ಬರಲಿ ಸಾವು, ನಾವಂತೂ ಆತ್ಮತೃಪ್ತಿಯಿಂದ ಮುಕ್ತಿ ಮೋಕ್ಷವನ್ನು ಪಡ್ಕೋಬೋದು ಅಂತ. Thank you.